Hi friends, welcome back to Rangu channel. ಇವತ್ತು ನಾನು ನನ್ನ ಡೇಯಲ್ಲಿ ಬೆಣ್ಣೆ ಹೇಗೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಸೋಯ ಚಂಕ್ಸ್ ಕರಿ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ಸ್ಟೆಂಟ್ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇಯಲ್ಲಿ ಫಸ್ಟೇ ನಾವು ಮಾರ್ನಿಂಗೆ ಬೆಣ್ಣೆ ಹೇಗೆ ಕಡಿಯೋದು ಅಂತ ತೋರಿಸ್ತಾ ಇದ್ದೀನಿ. ಅಮ್ಮ ಬಂದು ಈ ರೀತಿ ಅವಾಗೆಲ್ಲ ಒಂದು ಕಂಬನೇ ಕಟ್ಕೊತಾ ಇದ್ರು ಆ ರೀತಿ ಮಜ್ಜಿಗೆ ಕಡಿಯೋಕ್ಕೆ. ಬಟ್ ಇಲ್ಲಿ ಏನು ಮಾಡ್ತಾಯಿದ್ದೀವಿ, ಒಂದು ಮರದ ಸ್ಟೂಲ್ ಇದೆ, ಅದಕ್ಕೇ ಕಟ್ಕೊಂಡು ಮಂತಲ್ಲಿ ಈ ರೀತಿ ಮಜ್ಜಿಗೆ ಕಡ್ದು ಬೆಣ್ಣೆ ತೆಗಿತಾ ಇದ್ದೀವಿ. ಇದು ಜಾಸ್ತಿ ಕ್ವಾಂಟಿಟಿ ನೋಡಿ, ಬೆಣ್ಣೆ ಒಂದು ಕಾಲು ಕೆ ಜಿಯಷ್ಟು, ಒಂದು ಅರ್ಧ ಕೆ ಜಿ, ಕಾಲು ಕೆ ಜಿಗಿಂತ ಜಾಸ್ತಿ, ಅರ್ಧ ಕೆ ಜಿಗಿಂತ ಕಮ್ಮಿ ಬಂದಿದೆ. ಸೊ ಇದಾಯಿತು. ಇದಾದಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ವೆದರ್ ತುಂಬಾ ಚೆನ್ನಾಗಿತ್ತು, ಅದನ್ನೆಲ್ಲ ನೋಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಕೂಲಾಗಿತ್ತು, ಯಾಕಂದರೆ ಸಮ್ಮರು ಮಾರ್ನಿಂಗೇ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಬಟ್ ಮಾರ್ನಿಂಗು ಸಿಕ್ಕಾಪಟ್ಟೆ ಕೂಲಾಗಿತ್ತು. ಸೊ ಅದನ್ನು ಎಂಜಾಯ್ ಮಾಡ್ತಾಯಿದ್ದೆ. ಅದಾದಮೇಲೆ ಕಮ್ಮಿ ಕ್ವಾಂಟಿಟಿ ಮೊಸರು ಇರೋದನ್ನ ಈ ರೀತಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಬೆಣ್ಣೆ ಕಡಿತೀವಿ. ಅಂದರೆ ಜಾಸ್ತಿ ಇದ್ದರೆ ಆ ರೀತಿ ಕಡಿತೀವಿ, ತೀರಾ ಕಮ್ಮಿ ಇತ್ತು ಅಂದರೆ ಈ ರೀತಿ ಕಡಿತೀವಿ. ನೋಡಿ, ಈ ರೀತಿ ಬಾಟ್ಲಲ್ಲಿ ಕಡ್ದಿರೋದ್ರಲ್ಲಿ ಬಂದಿರೋಂಥ ಬೆಣ್ಣೆ ಇದು. ಆಲ್ಮೋಸ್ಟ್ ಆಲು ನಾವು ಆ ರೀತಿಯೇ ಕಡಿಯೋದು. ಅಂದರೆ ಅಪ್ಪಾಜಿ ಕೈಲಿ ಕೊಟ್ಬಿಟ್ರೆ ಅಪ್ಪಾಜಿ ನೀಟಾಗಿ ಹಿಂಗೆಲ್ಲ ಇದು ಮಾಡಿಬಿಟ್ರೆ, ಶೇಕ್ ಮಾಡಿಬಿಟ್ರೆ ಬೆಣ್ಣೆ ಒಂದಷ್ಟು ಬರುತ್ತೆ. ಅದನ್ನು ತೆಗೆದಿಟ್ಕೊಂಡು ಅದನ್ನು ಮಜ್ಜಿಗೆ ಮಾಡಿಕೊಂಡು ಕುಡಿತೀವಿ. ಅದನ್ನು ಮಾಡಾದಮೇಲೆ ಸೋಯ ಚಂಕ್ಸ್ ಕರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೋಯಾ ಚಂಕ್ಸ್ ಬ್ಯಾಂಗ್ಳೂರಿಂದನೇ ತಂದಿದ್ದೆ. ಸೊ ಅದಕ್ಕೆ ಪೂರಿ ಮತ್ತು ಸೋಯಾ ಚಂಕ್ಸ್ ಕರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಮಾಡ್ಕೊತಾ ಇದ್ದೀನಿ. ಇದು ಫಾರ್ಚ್ಯೂನ್ದು ಆ್ಯಕ್ಚುಲಿ ಕಂಪ್ನಿದು ತಂದಿದ್ದೆ. ಅದನ್ನು ಮಾಡೋಣ ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಬಿಸಿನೀರು ಕಾಯಿಸ್ಕೊಂಡಿರೋದಕ್ಕೆ ಈಗ ಸೋಯಾ ಚಂಕ್ಸ್ನ 10 ನಿಮಿಷ ಅದರಲ್ಲಿ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. 10 ನಿಮಿಷ ನೆನೆಯೋವರೆಗೂ ನಾನಿಲ್ಲಿ ಈರುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಆ ರೀತಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಇಲ್ಲಿ ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ, ಅದು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿ, ಅದಾದಮೇಲೆ ಇಲ್ಲಿ ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ. 4 ಟೊಮೊಟೊನ ಅದನ್ನು ಕೂಡ ಇದೇ ರೀತಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಪೇಸ್ಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಪೇಸ್ಟು ಹಾಗೆ ಟೊಮೊಟೊ ಪೇಸ್ಟು ಎರಡೂ ಕೂಡ ರೆಡಿ ಆಯಿತು. ಅದಾದಮೇಲೆ ಇಲ್ಲಿ ಕೂಡ 10 ನಿಮಿಷ ಆಗಿತ್ತು. ಸೋಯಾ ಚಂಕ್ಸ್ ಆಗಲೇ ಅದು ಸಾಫ್ಟ್ ಆಗಿತ್ತು, ಅಂದರೆ ಗಟ್ಟಿ ಇರುತ್ತಲ್ಲ, ಸಾಫ್ಟ್ ಆಗಿತ್ತು. ಈಗ ನೀಟಾಗಿ ಅದನ್ನೆಲ್ಲ ನೀರನ್ನೆಲ್ಲ ಹಿಂಡಿ ಎತ್ತಿಟ್ಕೊತಾ ಇದ್ದೀನಿ. ಅದನ್ನೆಲ್ಲ ಎತ್ತಿಟ್ಕೊಂಡ್ಮೇಲೆ ಅದನ್ನು ಮ್ಯಾರಿನೇಟ್ ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ಅದು ಸೋಯಾ ಚಂಕ್ಸ್ ಎಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಬೇಕು, ಅದು ಟೇಸ್ಟ್ ಬರಲಿ ಅಂತ ಅಷ್ಟೇ. ಅದಕ್ಕೆ ಫಸ್ಟು ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ನೀಟಾಗಿ ಹಾಕಿ ಅಚ್ಚ ಖಾರದ ಪುಡಿ, ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡರು, ಮಸಾಲ ಮತ್ತು ಮೊಸರು ಇಷ್ಟು ಹಾಕ್ಬಿಟ್ಟು ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಒಂದು 10 ನಿಮಿಷ ಬಿಡ್ತಾಯಿದ್ದೀನಿ. ಅದು ಮ್ಯಾರಿನೇಟ್ ಆಗೋವರೆಗೂ ನಾನು ಒಗ್ಗರಣೆ ಹಾಕೊಳ್ಳೋಷ್ಟರಲ್ಲಿ ಅದು ಮ್ಯಾರಿನೇಟ್ ಆಗುತ್ತೆ, 10 ಮಿನಿಟ್ಸ್ ಆಗುತ್ತಲ್ಲ. ಸೊ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕಿದ್ರೆ ಅದು ವೆಟ್ಟಾಗುತ್ತಲ್ಲ, ನೀಟಾಗೆಲ್ಲ ಅದನ್ನು ಹೀರ್ಕೊಳ್ಳುತ್ತೆ ಅಂತ ಅಷ್ಟೇ. ಮೊಸರು ಹಾಕ್ಬಿಟ್ಟು ನೀಟಾಗಿ ಅದನ್ನು ತಿರುಗಿಸಿ 10 ನಿಮಿಷ ಇಟ್ಬಿಟ್ರೆ ಅದು ನೀಟಾಗಿ ಪ್ರತಿಯೊಂದು ಇದನ್ನು ಹೀರ್ಕೊಳ್ಳುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ. ಅದನ್ನು ಮುಚ್ಚಿಟ್ಬಿಟ್ಟು ಈಗ ಫಸ್ಟು ಮಸಾಲ ರುಬ್ಕೊತಾ ಇದ್ದೀನಿ ಸೋಯಾ ಕರಿ ಮಾಡೋದಕ್ಕೆ. ಜಾರ್ಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ದಪ್ಪ ಇತ್ತು ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಶುಂಠಿ ತೊಗೊತಾ ಇದ್ದೀನಿ, 1 ಇಂಚಷ್ಟು ಶುಂಠಿ. ಅದಾದಮೇಲೆ ಇಲ್ಲಿ ಕೊತ್ತಂಬರಿ ಪುದೀನ ಎರಡೂ ಒಟ್ಟಿಗೆ ಇದೆ, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಹಾಗೆ ಪುದೀನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಚಕ್ಕೆ 1 ಪೀಸ್ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಆದಮೇಲೆ ಲವಂಗ ಒಂದು 5ರಿಂದ 6 ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಒಂದು 3ರಿಂದ 4 ಹಾಕ್ಕೊತಾ ಇದ್ದೀನಿ ಏಲಕ್ಕಿನ. ಸೊ ಇಲ್ಲಿ ನಾನು ಯಾವುದೇ ರೀತಿ ಹಸಿಮೆಣ್ಸಿಕಾಯಿ ಹಾಕ್ಕೊತಾ ಇಲ್ಲ, ಯಾಕಂದರೆ ಅಚ್ಕಾರದ ಪುಡಿನೇ ಯೂಸ್ ಮಾಡೋದ್ರಿಂದ ಹಸಿಮೆಣ್ಸಿಕಾಯಿ ಹಾಕ್ಕೊತಾ ಇಲ್ಲ. ಅದಾದಮೇಲೆ ಸ್ವಲ್ಪ ಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ಎಲ್ಲದಕ್ಕೂ ಕಾಯಿ ಯೂಸೇ ಮಾಡೇ ಮಾಡ್ತೀನಿ. ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ. ಇಲ್ಲಿ ಸ್ವಲ್ಪ ಇಷ್ಟು ಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸೊ ಅದು ಪೇಸ್ಟ್ ಆದಮೇಲೆ ಈಗ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಇಲ್ಲಿ ಪಲಾವ್ ಎಲೆ ಇರಲಿಲ್ಲ, ಸೊ ಡೈರೆಕ್ಟಾಗಿ ಈರುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಒಂದು 3ರಿಂದ 5 ನಿಮಿಷ ಅದನ್ನು ಕುದಿಯೋಕ್ಕೆ ಬಿಟ್ಬಿಡಬೇಕು. ಸೊ ಒನ್ಸ್ ಅದು ಕುದ್ದಿದೆ ಅಂತ ಅಂದಮೇಲೆ ಈಗ ನಾವೇನು ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಆ ಟೊಮೊಟೊ ಪೇಸ್ಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕುದಿಸ್ಕೊಬೇಕಾಗತ್ತೆ. ಸೊ ಎರಡೂ ಹಸಿ ವಾಸನೆ ಹೋಗಬೇಕು, ಈರುಳ್ಳಿ ಪೇಸ್ಟ್ ಆಗಿರ್ಬೋದು ಟೊಮೊಟೊ ಪೇಸ್ಟ್ ಆಗಿರ್ಬೋದು, ಎರಡೂ ಹಸಿ ವಾಸನೆ ಹೋಗಬೇಕು. ಸೊ ಇದಾದಮೇಲೆ ನಾವು ಏನು ಮಸಾಲ ರುಬ್ಕೊಂಡಿದ್ದೀವಿ ಆ ಮಸಾಲ ಹಾಕಿ ಮತ್ತೆ ತಿರುಗಿಸ್ಬೇಕು. ಅದು ಕೂಡ ಹಸಿ ವಾಸನೆ ಹೋಗಬೇಕು. ಇಲ್ಲಿ ನಾವು ಯಾವುದೇ ರೀತಿ ಹುರ್ಕೊಂಡಿಲ್ಲ, ಸೊ ಅದನ್ನು ಅಷ್ಟೇ ಹಸಿ ವಾಸನೆ ಹೋಗಬೇಕು ಮಸಾಲೆಯಿಂದ. ಅದಾದಮೇಲೆ ಇಲ್ಲಿ ನಾವು ಈ ಸೋಯಾ ಚಂಕ್ಸ್ ಏನು ಮ್ಯಾರಿನೇಟ್ ಮಾಡಿದ್ವಿ ಅದನ್ನು ಹಾಕ್ಬಿಟ್ಟು ನೀಟಾಗಿ ತಿರುಗಿಸ್ಕೊಳ್ಬೇಕು. ಅದು ನೀಟಾಗಿ ಕುದ್ದು ಬೇಯಬೇಕು. ಈಗ ನೀವು ಸ್ವಲ್ಪ ಉಪ್ಪು ಬೇಕಂದರೆ ಹಾಕೊಬೋದು. ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಈಗ ಈರುಳ್ಳಿ ಪೇಸ್ಟ್ ಟೊಮೊಟೊ ಪೇಸ್ಟ್ಗೆಲ್ಲ ಉಪ್ಪು ಬೇಕಾಗುತ್ತಲ್ವ, ಈಗ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ಉಪ್ಪು ಆ್ಯಡ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ ಸೋಯಾ ಚಂಕ್ಸ್ ಕರಿ ರೆಡಿಯಾಗಿರುತ್ತೆ. ತುಂಬ ಟೇಸ್ಟಿಯಾಗಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಆ್ಯಕ್ಚುಲಿ. ಚೆನ್ನಾಗಿರುತ್ತೆ. ಪೂರಿ, ಚಪಾತಿ, ದೋಸೆ, ರೊಟ್ಟಿ ಯಾವುದೊಂದಕ್ಕೂ ಚೆನ್ನಾಗಿರುತ್ತೆ. ನಿಮಗೆ ಈ ರೀತಿ ಉಂಡುಂಡೆ ಸ್ವಲ್ಪ ದಪ್ಪ ಆಗುತ್ತೆ ಅಂದರೆ ನೀವು ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕೊಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ.
ಸೋಯಾ ಚಂಕ್ಸ್ ರೆಡಿ ಆಯಿತು. ಅದಕ್ಕೆ ಪೂರಿ ಮಾಡೋಣ, ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪೂರಿ ಹೊತ್ಕೊಂಡು ಪೂರಿ ಮಾಡ್ಕೊತಾ ಇದ್ದೀನಿ. ಪೂರಿ ಚೆನ್ನಾಗೇ ಬರುತ್ತೆ. ಆ್ಯಕ್ಚುಲಿ ಇದು ನಾವು ಅಂಗಡಿಯಿಂದ ತಂದಿದ್ದ ಹಿಟ್ಟಲ್ಲ, ಮನೆಯಲ್ಲೇ ಗೋಧಿ ತಂದು ತೊಳೆದು ಅದನ್ನು ಒಣಗಾಕಿ ಅದಾದಮೇಲೆ ಬೀಸ್ಕೊಂಡು ಬಂದಿರುವಂಥದ್ದು. ಸೊ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಅಂಗಡಿಯಿಂದ ತರುವಂಥದ್ದು ಕಮ್ಮಿನೇ, ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋದು. ಹಿಟ್ಟು ಕೂಡ ಇಲ್ಲಿಂದನೇ ಅಮ್ಮ ನಮಗೆ ಮಾಡಿ ಕಳಿಸ್ತಾರೆ. ಒಂದು 5-5 ಕೆ ಜಿಯಷ್ಟು ಊರಿಂದ ಬಂದಾಗ ನಮ್ಮ ಯಜಮಾನ್ರು ತಂದುಬಿಡ್ತಾರೆ. ಗೋಧಿ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ, ಅಕ್ಕಿ, ಜೋಳ ಎಲ್ಲ. ಸೊ ಇಲ್ಲಿಂದನೇ ಬರುತ್ತೆ. ನಾನು ಅಂಗಡಿಯಿಂದ ತೊಗೊಳ್ಳೋದು ತೀರಾ ಕಮ್ಮಿ. ಸೊ ಈಗ ಸೋಯಾ ಚಂಕ್ಸು ಪೂರಿ ಎಲ್ಲ ರೆಡಿ ಆಯಿತು. ಸೊ ತಿಂದ್ವಿ. ತಿಂದ್ಬಿಟ್ಟು ಅವ್ರಿಗೆಲ್ಲ ಕೊಟ್ಬಿಟ್ಟು ನಾನು ಕೂಡ ತಿಂದೆ. ತಿಂದಾದಮೇಲೆ ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ಬ್ಯಾಂಗ್ಳೂರಿಂದ ತಂದಿದ್ದೆ. ಅದೇನಾಗಿತ್ತು, ಬ್ಯಾಗಲ್ಲಿ ಮಡಗಿದ್ವಲ್ಲ, ಅದು ಇರುವೆ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಹೊರಗಡೆ ಹಾಕ್ಬಿಟ್ಟು ಇವತ್ತು ಸೋಮವಾರ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಸೊ ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾವೇನು ಮಾಡಿದ್ವಿ, ಅಲ್ಲೇ ಸ್ವಲ್ಪ ಹೊತ್ತು ಎಳ್ನೀರು ಕುಡ್ಕೊಂಡು ನೀಟಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅದಾದಮೇಲೆ ನಾವು ಮನೆಗೆ ಬಂದದ್ದು.
ದೇವಸ್ಥಾನ ಅಂದರೆ ಆ್ಯಕ್ಚುಲಿ ನಮ್ಮ ತೋಟದಲ್ಲಿ ಶಿವಲಿಂಗ ಸಿಕ್ಕಿದೆ, ಅದಕ್ಕೆ ಪೂಜೆ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ನಾನು ನನ್ನ ಮಗ ಇಬ್ಬರೂ. ಅಲ್ಲಿ ನಂದು ಏನಿರಲ್ಲ, ಯಾಕಂದರೆ ಹೆಣ್ಮಕ್ಳು ಮುಟ್ಟೋ ಹಾಗಿಲ್ಲ. ಸೊ ಅವನು ಪೂಜೆ ಮಾಡ್ತಾನೆ, ನಾನು ನಮಸ್ಕಾರ ಮಾಡ್ಕೊಂಡು ಬರೋದಷ್ಟೇ. ವಾರಕ್ಕೊಂದ್ಸರಿ ಈ ರೀತಿ ನಾವು ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ನಾವು ಕಾವಲ್ಗೆ ಹೋಗ್ತಾ ಇದ್ದೀವಿ. ಅಲ್ದು ನಮಗೆ ಇದು ಶಿವ ಸಿಕ್ಕಿ ಸುಮಾರು 10 ವರ್ಷ ಆಗಿದೆ. 10 ವರ್ಷದ ಮೇಲೆ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬೇಸಾಯ ಮಾಡುವಾಗ ನಮಗೆ ಸಿಕ್ಕಿದ್ದು. ಬಟ್ ನಾವು ಫಸ್ಟು ಕಲ್ಲಂತ ಎಸ್ದು ಬಿಡ್ತಾಯಿದ್ವಿ. ಅದನ್ನು ನೀಟಾಗಿ ನೋಡಿದಾಗ ನಮಗೆ ಶಿವನ ಥರ ಕಾಣಿಸ್ತು. ಅದಾದಮೇಲೆ ಮಣ್ಣೆಲ್ಲ ತೆಗೆದು ನೋಡಿದಾಗ ಶಿವ ಮತ್ತು ಸೂರ್ಯಚಂದ್ರ ಇದ್ದಾರೆ. ಆ ಕಡೆ ಈ ಕಡೆ ಫುಲ್ಲು ಅದೇನು ನೈಸ್ ಮಾಡಿಲ್ಲ, ಅಂದರೆ ಅದು ಕರೆಕ್ಟಾಗಿ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅನಿಸುತ್ತೆ. ಅದು ಅಷ್ಟಕ್ಕೆ ಅದು ಹಾಗಾಗ್ಬಿಟ್ಟಿದೆ, ಅಂದರೆ ಮಣ್ಣಲ್ಲಿ ಊದ್ಕೊಂಡಿದೆ ಅನಿಸುತ್ತೆ, ಊತೋಗಿದೆ ಅನಿಸುತ್ತೆ. ಅದಾದಮೇಲೆ ನಮಗೆ ಬೇಸಾಯ ಮಾಡುವಾಗ ಸಿಕ್ತು. ನಾವು ದೇವಸ್ಥಾನದಲ್ಲಿ ಶಾಸ್ತ್ರ ಕೇಳಿದಾಗ ಅವರಂದರು ಒಳ್ಳೆಯದು, ಸೋಮವಾರ ಪ್ರತಿ ಸೋಮವಾರ ಪೂಜೆ ಮಾಡಿ, ಮತ್ತು ಹೆಣ್ಮಕ್ಳು ಮುಟ್ಟೋ ಹಾಗಿಲ್ಲ, ಗಂಡು ಮಕ್ಕಳು ಮಾತ್ರ ಪೂಜೆ ಮಾಡಿ ಅಂತ. ಸೊ ಅದೇ ರೀತಿ ನಾವು ಮಾಡ್ತಾಯಿದ್ದೀವಿ. ಹಾಗೆ ಎಳ್ನೀರು ಕೂಡ ಕಿತ್ಕೊತಾ ಇದ್ದೀವಿ ಅಭಿಷೇಕ ಮಾಡೋಕ್ಕೆ, ಯಾಕಂದರೆ ಶಿವಂಗೆ ಅಭಿಷೇಕ ಪ್ರಿಯ ಅಂತಾರಲ್ವ, ಅದಕ್ಕೋಸ್ಕರ ಶಿವಂಗೆ ಎಳ್ನೀರು ಅಭಿಷೇಕ ಮಾಡೋಣ. ವೀಕ್ಲಿ ಒನ್ಸ್ ಪೂಜೆ ಮಾಡೋದು, ವೀಕ್ಲಿ ಒನ್ಸೇ, ಡೈಲಿ ಮಾಡಲ್ಲ. ಸೋಮವಾರ ಸೋಮವಾರ ಪೂಜೆ ತಪ್ಪಿಸಬೇಡಿ ಅಂತ ಹೇಳಿದ್ದಾರೆ. ಸೊ ಸೋಮವಾರ ಯಾರಾದರೂ ಸರಿ, ಯಾರಾದರೂ ಮಾಡೇ ಮಾಡ್ತೀವಿ ಪೂಜೆ ಮಾತ್ರ, ಅದು ಮಿಸ್ ಮಾಡಲ್ಲ. ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳು ಪೂಜೆ ಮಾಡ್ತಾರೆ. ಸೊ ನಾನು ಅದೆಲ್ಲ ನಮಸ್ಕಾರ ಮಾಡ್ಕೊತಾ ಇದ್ದೆ. ನಮಸ್ಕಾರ ಮಾಡಿಕೊಂಡು ನನ್ನ ಮಗ ನೀಟಾಗಿ ಪೂಜೆ ಮಾಡ್ತಾನೆ. ಅಲ್ಲೇ ಎಲ್ಲ ಇಟ್ಬಿಟ್ಟಿದ್ದೀವಿ. ನೀಟ್ ಮಾಡೋ ಬ್ರಷ್ ಆಗಿರ್ಬೋದು, ಗಂಧದ ಕಡ್ಡಿ ಆಗಿರ್ಬೋದು, ಕರ್ಪೂರ ಎಲ್ಲ. ನಾವು ಇಲ್ಲಿಂದ ತೊಗೊಂಡೋಗೋದು ನೀರು, ಅಂದರೆ ಮಡಿ ನೀರು. ಅಲ್ಲೇ ನೀರಿದೆ ಬೋರು, ಬಟ್ ಮಡಿ ನೀರು ತೊಗೊಂಡೋಗ್ಬೇಕು. ಮಡಿ ನೀರೆಲ್ಲ ತೊಗೊಂಡೋಗ್ಬಿಟ್ಟು ಪೂಜೆ ಮಾಡಬೇಕು. ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಇನ್ಸ್ಟೆಂಟ್ ಉಪ್ಪಿನಕಾಯಿ ಹಾಕ್ಕೊತಾ ಇದ್ದೀವಿ. ಅಂದರೆ ಮಾವಿನಕಾಯಿ ಹೆಚ್ಚಿಬಿಟ್ಟು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು. ಅದಾದಮೇಲೆ ಇಲ್ಲಿ ಎಣ್ಣೆ, ಸಾಸಿವೆ, ಸ್ವಲ್ಪ ಸಾಸಿವೆ ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಇನ್ಸ್ಟೆಂಟ್ ಉಪ್ಪಿನಕಾಯಿ ರೆಡಿ ಆಗಿಬಿಡ್ತು. ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿರುತ್ತಾ ಅಂತ ಅನಿಸ್ತು, ಬಟ್ ಸೂಪರಾಗಿತ್ತು, ಅಷ್ಟೇ ಚೆನ್ನಾಗಿ ಬಂದಿತ್ತು. ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ, ಆಮೇಲೆ ಸೇರಿಸೋಣ ಅಂತ, ಬಿಸಿ ಇರುತ್ತಲ್ಲ. ಸೊ ಅಲ್ಲಿ ನಾವು ದೇವ್ರಿಗೆ ಹೋಗಿದ್ದಾಗ ಜಾಕಾಯಿ ತಂದಿದ್ವಲ್ಲ, ಅದನ್ನು ಓಪನ್ ಮಾಡಿ ನೋಡಿದ್ವಿ. ನೋಡಿ ಏನು ಕಲರಾಗಿದೆ, ಸಿಕ್ಕಾಪಟ್ಟೆ ಕಲರಾಗಿದೆ, ರೆಡ್ ಕಲರು ಇದೇ ಜಾಕಾಯಿ ಹೀಗೆ ಆಗೋದು. ಇದು ಒಣಗಿದ ಮೇಲೆ ಅದೇ ಎಳೆ ಎಳೆಯಾಗಿ ಬಿಟ್ಕೊಳ್ಳುತ್ತೆ. ಕಲರ್ಫುಲ್ಲಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಗೋಯಿತು, ಕಲರ್ಫುಲ್ಲಾಗಿದೆ ನೋಡೋಕ್ಕೆ. ಸೊ ಅದಾದಮೇಲೆ ಒಗ್ಗರಣೆ ಕೂಡ ತಣ್ಣಗಾಗಿತ್ತು. ಅದಾದಮೇಲೆ ಅದನ್ನು ನೀಟಾಗಿ ಅದಾಕಿಬಿಟ್ಟು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಉಪ್ಪಿನಕಾಯಿ ಹುಳಿ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಡೈಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಉಪ್ಪಿನಕಾಯಿ ಸ್ಟೋರ್ ಮಾಡಿಕೊಂಡು ನೈಟ್ ಊಟಕ್ಕೆ, ನೈಟು ಎಲ್ಲ ಊಟ ಆಯಿತು. ಸೊ ಈ ರೀತಿ ಇತ್ತು ನನ್ನ ಡೇ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.